ಪ್ರಿಯ ಯೂಟ್ಯೂಬ್ ಗೆಳೆಯರೇ, ಗಡಿ ಲಿಂಗದಳ್ಳಿ ನಂಬರ್ 2 ರಸ್ತೆ ಮಾರ್ಗದಲ್ಲಿ ಜಮೀನಾಗಿದೆ. ಈ ಜಮೀನು ವ್ಯವಸಾಯ ಅನ್ನು ಮಾಡ್ತಾಯಿದ್ದೀವಿ. ಈ ಜಮೀನು ಇದರಲ್ಲಿ ಕಸವನ್ನು ಆಯ್ದು ತುಂಬ ನೀಟಾಗಿ ಮಾಡಿದ್ದೀವಿ. ನೋಡಬೇಕು ಯೂಟ್ಯೂಬ್ ಗೆಳೆಯರು, ಇಲ್ಲೆಲ್ಲ ಕಸವನ್ನು ಆಯ್ದು ಎಲ್ಲ ಸುಟ್ಟುಬಿಟ್ಟಿವಿ. ನೋಡಬೇಕು, ಕಪ್ಪು ಮಣ್ಣಾಗಿದೆ. ಒಂದು ಸೂಪರ್ ಆಗಿದೆ ಜಮೀನು ಅಂತ ಹೇಳ್ಬೋದು. ಇಲ್ಲಿ ಒಂದು ಸೈಡು ನೀಲಗಿರಿ ಮರವನ್ನು ಹಚ್ಚೀವಿ, ಮರವನ್ನು ನಟ್ಟಿವಿ, ಇಲ್ಲಿ ಹಚ್ಚಿವಿ. ಇಲ್ಲಿ ಈ ಸೈಡ್ ಒಂದು ಬೇವಿನ ಮರ ಹಚ್ಚಿವಿ. ನೋಡಬೇಕು ಯೂಟ್ಯೂಬ್ ಗೆಳೆಯರು, ಯೂಟ್ಯೂಬ್ ಗೆಳೆಯ ಬಳಗದವರು ನೋಡಬೇಕು. ಮತ್ತು ಈ ಸೈಡನ್ನು ನೋಡಬೇಕು. ಇಲ್ಲಿ ಜಮೀನನ್ನು ಈ ಕಪ್ಪು ಮಣ್ಣಲ್ಲಿ ಇಲ್ಲಿ ಸರಿಯಾಗಿ ಹುಲ್ಲನ್ನು ಆಯ್ದು, ಇದು ಒಣಗಿದ ಹುಲ್ಲನ್ನು ಆಯ್ದು, ಕಸ ಕಡ್ಡಿಯನ್ನು ಆಯ್ದು ಸುಟ್ಟು ಬಿಟ್ಟಿವಿ ಇಲ್ಲೆಲ್ಲ. ಈ ಜಮೀನಲ್ಲಿ ವ್ಯವಸಾಯ ಮಾಡ್ಕೊಂಡು ಇದ್ದೀವಿ, ಉಪಜೀವನಕ್ಕಾಗಿ ಮಾಡ್ತಾಯಿದ್ದೀವಿ. ಪ್ರಿಯ ಗೆಳೆಯರೇ, ನೋಡಬೇಕು ಎಲ್ಲ ಯೂಟ್ಯೂಬು ಗೆಳೆಯ ಬಳಗದವರು ಎಲ್ಲರೂ ನೋಡಬೇಕು. ನೋಡಿ, ಇದು ಯಾಕಂದರೆ ಗಳೆ ನೇಗಿಲನ್ನು ಹೊಡೆದು ಬಿಟ್ಟಿವಿ, ನೀಟಾಗಿ ಎಲ್ಲ ಆಗಿದೆ. ಮುಂದೆ ಬಿತ್ತನೆ ಮಾಡಲಿಕ್ಕೆ ಉಪಯುಕ್ತವಾಗಿದೆ, ಮಾಲು ಬೆಳಿಲಿಕ್ಕೆ ಒಳ್ಳೆಯದನ್ನು ಆಗುತ್ತೆ. ನೋಡ್ಬೇಕು ಗೆಳೆಯರೇ, ಈ ಥರ ಎಲ್ಲ ಸ್ವಚ್ಛತೆಯನ್ನು ಮಾಡಿಬಿಟ್ಟಿವಿ. ಈ ಸೈಡೆಲ್ಲ ಕೆಲಸ ಮಾಡೋರು ಇದ್ದಾರೆ, ಎಲ್ಲ ನೀಟನ್ನು ಮಾಡ್ತಾಯಿದ್ದಾರೆ, ಇಬ್ಬರು ಇದ್ದಾರೆ ನೋಡಬೇಕು. ಈ ಥರನ ನಮ್ಮ ಹಳ್ಳಿ ಜೀವನದಲ್ಲಿ ವ್ಯವಸಾಯ ಮಾಡ್ಕೊಂಡು ನಡೀತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಯೂಟ್ಯೂಬ್ ಗೆಳೆಯರೇ, ಹೀಗೆ ಇನ್ನುಳಿದ ಎಲ್ಲ ನಮ್ಮ ರೈತರ ಬಾಂಧವರು ಈ ಥರವನ್ನು ನೋಡಿಕೊಂಡು ಅವ್ರನ್ನೂ ಕೂಡ ಇದು ಕಲ್ಕೊಂಡು ಮಾಡ್ಕೊಂಡು ಹೋಗ್ಬೇಕಾಗಿ ನನ್ನ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಎಲ್ಲ ರೈತರು ಬಾಂಧವರು ಈ ಥರ ಮಾಡಿದ್ರೆ ನಾವು ಬದುಕಲಿಕ್ಕೆ ಸಾಧ್ಯವಾಗುತ್ತೆ. ಈ ಬೇಸಿಗೆದಲ್ಲಿ ಈ ಥರ ಸ್ವಚ್ಛತೆಯನ್ನು ಮಾಡ್ಕೊಳ್ಬೇಕು, ಇಟ್ಕೊಳ್ಬೇಕು. ಮಾಡಿಕೊಂಡ್ರೆ ಮಳೆಗಾಲದಲ್ಲಿ ಜೂನಿಂದ ಬಿತ್ತನೆಯನ್ನು ಚಾಲು ಆಗುತ್ತೆ. ಅವಾಗ ನಮಗೆ ಒಂದು ಬಿತ್ತನೆ ಮಾಡಲಿಕ್ಕೆ ಒಳ್ಳೆಯದು ಉಪಕಾರಿ ಆಗಿರುತ್ತೆ, ಸಹಾಯವಾಗುತ್ತೆ. ಯೂಟ್ಯೂಬ್ ಗೆಳೆಯರೇ, ಎಲ್ಲ ರೈತರ ಬಾಂಧವರು ಇದು ಗಮನದಲ್ಲಿಟ್ಕೊಂಡು ಎಲ್ಲರೂ ರೈತರ ಬಾಂಧವರು ಈ ಥರ ಮಾಡ್ಬೇಕಂಥೇಳಿ ನಾನು ಅವರಲ್ಲಿ ಕಳಕಳಿಯನ್ನು ಮಾಡ್ಕೋತಾ ಇದ್ದೀನಿ. ಯೂಟ್ಯೂಬ್ ಗೆಳೆಯರೇ, ಈ ನನ್ನ ಮಾತಿನಲ್ಲಿ ಏನಾದರೂ ಅಡೆತಡೆಯನ್ನು ಉಂಟಾದರೆ ಕ್ಷಮೆಯನ್ನು ಕೇಳ್ತಾ ಇದ್ದೀನಿ. ನನ್ನ ನೋಡುವಂಥ ಯೂಟ್ಯೂಬ್ ಎಲ್ಲ ಬಳಗದ ಗೆಳೆಯರು ಈ ನನ್ನ ವೀಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ, ಧನ್ಯವಾದ.